ಡ್ರಿಪ್ ಇರಿಗೇಷನ್ಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಟ್ಟರು ಟ್ರ್ಯಾಕ್ಟರ್ಸ್ಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಟ್ಟರು ಸ್ಪ್ರಿಂಕ್ಲರ್ ಇರಿಗೇಷನ್ಗೆ ಸಬ್ಸಿಡಿ ಕೊಟ್ಟರು ಪವರ್ ಟಿಲರ್ ಲೋ ಕಂಡೋಲ್ ನೀ ಹೊಲ ಹುಡ್ತಿರಲ್ಲ ಅದಕ್ಕೆ ಸಬ್ಸಿಡಿ ಕೊಟ್ಟಿರ್ತೀನಿ ಚಿಕ್ಕಬಳ್ಳಾಪುರದಲ್ಲಿ ಮೋದಿಗೆ ಹೇಳಿದೆ ನನ್ನ ರಾಜ್ಯದ ನೀರು ಇವತ್ತು ಕಾವೇರಿ ನೀರನ್ನ ಕೊಡೋದಿಲ್ಲ ಅಂತ ಸ್ಟಾಲಿನ್ ನೀವು ಇಪ್ಪತ್ತೆಂಟಿಗೆ ನೋಡ್ತೀನಿ ಪ್ರಶ್ನೆ ಅಲ್ಲ ಇಪ್ಪತ್ತೆಂಟು ಗೆಲ್ಲಬೇಕು ನಾನು ಯಡಿಯೂರಪ್ಪ ಇವತ್ತು ಕೊಡೂರು ಇವತ್ತು ಹಳೆ ಬೀಳಲ್ಲಿ

ನಾನು ಬಂದು ಹೋಗಿದ್ದೀರ ಗೊತ್ತಿಲ್ಲ ಆ ತಾಯಿ ಹೂ ಕುಡಿದು ಅಂತ ಹೇಳಿ ನಾನು ಯಾರೋ ಹರಸಿದ್ರು ಕೊಟ್ಟರು ಇಲ್ಲಿ ಜೀವನ ಇಟ್ಕೊಂಡಿದ್ದೇನೆ ಈ ಭವನ ಮೇಲೆ ಎಷ್ಟೊಂದು ಜನ ಪುಣ್ಯಾತ್ಮ ಸೇರಿ ಇವತ್ತು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ನಾವು ನಿಮ್ಮಿಂದ ಇದ್ದೀವಿ ನಿಮ್ಮನ್ನು ನಿಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ತೀವಿ ಈ ಒಂದು ಸಂಕಲ್ಪ ಮಾಡಿ ಬಂದಿರತಕ್ಕಂಥ ಪುಣ್ಯಾತ್ಮರು ಇವೆಲ್ಲ ಮಾಡಿದ್ದೆ ಇನ್ನೊಂದು ಎಂಟು ವರ್ಷ ನಾನು ಏನ್ ಮಾಡಬೇಕು ನಮಗ ದಿನ ನಿತ್ಯ ನಿತ್ಯ ಈ ತಲೆ ಒಳಗೆ ಯೋಚನೆ ಮಾಡ್ತೀನಿ ಬಿಡದೆ ಮೋದಿಯವರ ಚುನಾವಣೆ ಮುಗಿದ ಆ ಮನುಷ್ಯ ಸಮಾರೋ ನಾನೂರು ಸೀಟು ಅಂತ ಹೇಳ್ತಾರೆ ಅವ್ರ ಪ್ರಧಾನಮಂತ್ರಿ ಮಂತ್ರಿ ನೂರಕ್ಕೆ ನೂರು ಕೊಟ್ಟು ಅವರ ಕೈ ಹಿಡಿದು ಬರೆಸುವಂತ ಶಕ್ತಿ ಇದೆ ನನಗೆ ಏನ್ ಮಾಡ್ಬೇಕು ಯಾವ ತರ ಮಾಡ್ಬೇಕು ಈ ಬಾಗಿ ಹೇಗೆ ನಿಮ್ಮನ್ನ ಬದುಕಲಿಕ್ಕೆ ಒಂದು ಮಾರ್ಗ ಕಲ್ಪಿಸಿಕೊಡ್ಬೇಕು ಅನ್ನೋದನ್ನ ಮಾಡಿ ನನ್ನ ಕೊನೆ ಉಸಿರು ಎಳಿಬೇಕು ಅನ್ನೋ ಹಠ ಇದೆ ನನಗೆ ਆ ਤੇ ਸਮਰ ਮਿੱਤੋ ਜੀ ਜੰਮਣੋਂ ਹੋੜਦਾ ਹੈ ਇਹੋ ਹੁੰਦਾ ਬਾਣੀ ਦਾਨੀ ਆਉਂਦਾ ਸਾਈ ਬਿਕਰ ਆਦਰੇ ਬਦਿੱਖ ਨੇੜੇ 3 ਸਾਲ ਕਿਡਨੀ ਫੇਰ ਹੈ ਮੁੰਮੀ ਪਾਰ ਹਸਪਤਲ ਦੇ ਨੂੰ ਬੜੀਆ ਡਾਕਟਰ ਮੰਜੀਰ ਦੇ ਲਈ ਡਾਕਟਰ टीम आहे <laughs>